ಈ ಭಾರತ ದೇಶ ಬ್ರಿಟಿಷರ ದಾಸ್ಯದಿಂದ ಮುಕ್ತಿ ಹೊಂದಿ ಇಂದಿಗೆ 77 ವರ್ಷ ಪೂರೈಸಿದೆ. 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸಿಕೊಳ್ಳುತ್ತಿದೆ. ಈ ಕುರಿತು ರಾಜ್ಯದ ನೆಚ್ಚಿನ public impact ಚಾನೆಲ್ ಚಿಕ್ಕಮಗಳೂರಿನ ಪ್ರತಿಷ್ಠಿತ ಶಾಲೆಯಾದ ನರ್ಚರ್ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಭೇಟಿ ನೀಡಿ ಅಲ್ಲಿನ ವಿದ್ಯಾರ್ಥಿಗಳಲ್ಲಿ ಸ್ವಾತಂತ್ರ್ಯದ ಮಹತ್ವ ಹಾಗೂ ಅದಕ್ಕಾಗಿ ನಡೆದ ತ್ಯಾಗ ಬಲಿದಾನಗಳ ಬಗ್ಗೆ ಮಾಹಿತಿಯನ್ನ ನೀಡುತ್ತೆ. ನಂತರ ವಿದ್ಯಾರ್ಥಿಗಳಲ್ಲಿ ದೇಶಭಕ್ತಿಯನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿರುವ ದೇಶಭಕ್ತಿಯನ್ನ ವ್ಯಕ್ತಪಡಿಸುವ ಚಿತ್ರಕಲಾ ವೇದಿಕೆಯನ್ನ ಕಲ್ಪಿಸುತ್ತೆ. ಇದರಲ್ಲಿ ಹತ್ತಾರು ಪುಟಾಣಿಗಳು ಅತ್ಯುತ್ಸಾಹದಿಂದ ಪಾಲ್ಗೊಂಡು ನಮ್ಮ ದೇಶದ ಹೆಮ್ಮೆಯ ಸಂಕೇತವಾದ ಬಾವುಟವನ್ನ ಚಿತ್ರಿಸುತ್ತಾರೆ. ಅದರಲ್ಲಿ ಸಾಂಕೇತಿಕವಾಗಿ ಆಯ್ದ ವಿದ್ಯಾರ್ಥಿಗಳಿಗೆ public impact ಗೌರವವನ್ನ ಸಮರ್ಪಿಸುತ್ತದೆ. ದೇಶವಾಸಿಗಳೇ, ದೇಶ ಪ್ರೇಮಿಗಳೇ, ಆ ದೇಶಭಕ್ತಿ ಸಾರುವಂತಹ ಹೆಮ್ಮೆಯ ವಿಡಿಯೋ ಇದೀಗ public impact ವಾಹಿನಿಯಲ್ಲೇ ಪ್ರಸ್ತುತಪಡಿಸುತ್ತಿದ್ದೇವೆ. ನೋಡಿ, ಆನಂದಿಸಿ, ನಿಮ್ಮವರಿಗೂ ಆ ವಿಡಿಯೋವನ್ನ ತಲುಪಿಸಿ. ಹಾಗೆ ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಹಂಚಿಕೊಳ್ಳಿ. Thank you. Please continue watching.
Good morning, children. Children, as a part of 78 Independence Day celebration, today we have organized a national flag drawing competition in our school. All of you have to draw the national flag in your own imaginative way, in a more creative way. Are all of you ready for this? Yes. So children, we have organized this competition initiated by the Public Impact TV. All start drawing. You will be getting 1 hour to finish your drawing. So all of you get ready and all the best.
ಚಪ್ಪಾಳೆ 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 ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯುತ್ತಮವಾಗಿ ಚಿತ್ರಕಲೆಯನ್ನ ಮಾಡಿ ಅವರು ಕೂಡ ಉತ್ತಮ ಪ್ರಶಸ್ತಿಯನ್ನು ಗಳಿಸಿದ್ದಾರೆ. ಪ್ರಥಮರಾದಂತಹ ಮೂರು ವ್ಯಕ್ತಿಗಳನ್ನ, ಅಂದ್ರೆ ಮೂರು ವಿದ್ಯಾರ್ಥಿಗಳನ್ನ ನಾವು ಇವತ್ತು ಆಯ್ಕೆ ಮಾಡಿದ್ದೀವಿ. ಮೊದಲನೇದಾಗಿ public impact ಚಾನೆಲ್ನ MD ಆದಂತಹ ಪ್ರಶಾಂತ್ ರವರು ವಿತರಿಸಬೇಕು ಅಂತ ಕೇಳ್ಕೊಳ್ತೀನಿ.
ನೀವೆಲ್ಲರೂ ಕೂಡ ಭಾಗವಹಿಸಿದ್ರಲ್ಲ, ಆ ಭಾಗವಹಿಸಿಕೆನೆ ತುಂಬಾ ದೊಡ್ಡದು. ಅದಕ್ಕೋಸ್ಕರ ನಿಮಗೆ ಮತ್ತೊಮ್ಮೆ ನಾನು ಕೂಡ ಕ್ಲಾಪ್ಸ್ ಹಾಕ್ತೀನಿ. ಭವಿಷ್ಯ ಉಜ್ವಲವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬಯಸ್ತೀನಿ.
ಚಪ್ಪಾಳೆ ಚಪ್ಪಾಳೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.